ಸುಮ್ಮನೆ ಇಸ್ಕಾರ ಅಮರ.
ತಡಿ ತಡಿ ಅಣ್ಣ. ಇವು ಒಟ್ಟ ಎರಡು ಅದಾವ್ರಿ ಎಚ್ ಎಫ್.
ಹ್ಞೂ ರೀ.
ಅಣ್ಣ ಇದು ಗಬ್ಬ ಐತಾ?
ಹಾಂ, ಗಪ್ಪ ಐತಿ.
ಹಾ, ಹದಿನೈದು ದಿವ್ಸ ಅಂತ ನೋಡ್ರಿ, ಇನ್ನೂ ಇಳಿಯಾಕ ಟೈಮ್.
ಇನ್ನೊಂದು ಹದಿನೈದು ದಿವಸ.
ಎಷ್ಟನೇ ಮತ್ತ?
ಲಕ್ಷ ಅಂದ್ರೆ ಇದು, ಒಂದು ಹತ್ತು ಅಂದ್ರೆ ಇದು.
ಹಾ ಹಾ, ಒಂದ್ ಬ್ರೀಡ್ ಜವಾರಿ ಕ್ರಾಸ್ ಅಂತ ನೋಡ್ರಿ. ಇದು ಕೆಚ್ಚಲು ನೋಡ್ರಿ ಇಲ್ಲಿ ಕಡೆ ಹಲ್ಲು.
ಅಲ್ರಿ.
ಓಕೆ, ಕಡೆ ಹಲ್ಲು ಅಂತ ನೋಡ್ರಿ. ಆಮೇಲೆ ಗಬ್ಬ ಐತಿ ಐತಿ.
ಗಬ್ರಿ.
ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಹಂಸಭಾವಿ ಆಕಳು ಮಾರ್ಕೆಟಿಗೆ ಬಂದವು ನೋಡ್ರಿ. ಆ, ಬರ್ರಿ ಕೇಳೋಣ ಅಣ್ಣಾರಿಗೆ ಎಲ್ಲರಿಗೂ ಏನು ನಡೆದವು ಇವತ್ತು ಆಕಳಿನ ರೇಟ್ ಅಂತಂದು ಮಾಹಿತಿ ಕೇಳೋಣ. ಆ, ಸ್ನೇಹಿತರೆ, ಇಲ್ಲೊಂದು ಸ್ವಲ್ಪ ಆಕಳದವು, ಅಣ್ಣಾರು ಒಬ್ರ ತಂದಾರಂತ ಕೇಳೋಣ ಬರ್ರಿ ಮಾಹಿತಿ. ಅಣ್ಣ ನಮಸ್ಕಾರ, ಆ, ನಿಮ್ಮ ಹೆಸರು?
ನಮಸ್ಕಾರ. ಮಾಲ್ತೇಶ್ ಅಂತ.
ಮಾಲ್ತೇಶ್. ಯಾವ ಅಣ್ಣ?
ಹಂಸಭಾವಿ ಇದು.
ಇಲ್ಲೇ ಪ್ರಾಪರ್ ಹಂಸಭಾವ್ಯಾರ. ಇವತ್ತು ಎಷ್ಟು ತಂದಿರಿ ಆಕಳ?
ಇವತ್ತು ಒಟ್ಟು ಒಂದು ಹದಿಮೂರು ಇದ್ದು ರೀ.
ಹದಿಮೂರು ಇದು ಎಷ್ಟು ಕೊಟ್ರಿ?
ಹದಿಮೂರ ನಾಲ್ಕು ಕೊಟ್ಟವ್ರಿ.
ನಾಲ್ಕು ಕೊಟ್ಟಿರಿ. ಈಗ ಎಷ್ಟು ಅದಾವ್ರಿ?
ಇನ್ನೂ ಒಂದು ಎಂಟು ಅದಾವ ರೀ.
ಎಂಟು ಅದಾವ. ಇವು ಎಲ್ಲ ಹೌದವು ಹಿಂದಿರೋವು ಅಲ್ಲಿ?
ಹಾಂ, ಹೌದು ರೀ.
ಓಕೆ ಅಣ್ಣ, ಇದು ಹಿಡ್ಕೊಂಡಿರಲ್ಲ, ಏನು ಗಬ್ಬ ಐತೆ ಹೇಳ್ತದೆ?
ಹ್ಞೂ ರೀ. ಗಬ್ಬ ರೀ.
ಗಬ್ಬ ಐತಿ. ಎಷ್ಟನೇ ಸೋಲು?
ಇದು ಚೊಚ್ಚಲ್ ಮಂಕ್ ರೀ.
ಎಷ್ಟು ಇದು ಚೊಚ್ಚಲ?
ಫಸ್ಟ್ ಫಸ್ಟ್ ಕರ ರೀ. ಹ್ಞೂ.
ಸರಿ ಅಣ್ಣ, ಇನ್ನೂ ಎಷ್ಟು ದಿನ ಆಗ್ಬೋದು ಇಳ್ಯಾಕೆ?
ಇನ್ನೂ ಒಂದು ಹದಿನೈದು ದಿವಸ ಬೇಕು ರೀ.
ಹದಿನೈದು ದಿವಸ.
ಹ್ಞೂ.
ಹಾಂ, ಹದಿನೈದು ದಿವ್ಸ ಬೇಕಂತ ನೋಡ್ರಿ ಇನ್ನೂ ಇಳ್ಯಾಕ. ಇದು ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ?
ಹಾಲು ಒಂದು ಎಂಟು ಬರೋದು ರೀ. ಎಂಟು ಬರುತ್ತೆ.
ಒಂದು ಹೊತ್ತಿಗೆ ಎಂಟು ಲೀಟ್ರ್.
ಹಾಂ.
ಆಮೇಲೆ ರೇಟ್ ಏನು ಹೇಳ್ತೀರಿ?
ರೇಟ್ ಒಂದು ಇಪ್ಪತ್ತು ಹೇಳಿದ್ವಿ.
ಒಂದು ಇಪ್ಪತ್ತು. ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದ್ರಿ ಲಾಸ್ಟ್?
ಫೈನಲ್ ಎಂಬತ್ತೈದು ಬಂದು ಬಿಡ್ತಾವ್ರಿ.
ಎಂಬತ್ತೈದು ಬಂದ್ರೆ ಬಿಡ್ತಾರಂತ ನೋಡ್ರಿ ಫೈನಲ್.
ಇನ್ನೂ ಅಲ್ಲಿ ಮಾಡಿಲ್ಲ ರೀ.
ಇದು ಹಲ್ ಮಾಡಿಲ್ಲ. ಹಾಂ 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 ಓಕೆ, ಇನ್ನೂ ಹಲ್ ಮಾಡಿಲ್ಲ ಅಂತ ನೋಡ್ರಿ ಅಣ್ಣ.
ಅಲ್ಲಿ ಮಾಡಿಲ್ಲ ಬಿಡ.
ಮತ್ತೆ ಇವೊಂದು ಸ್ವಲ್ಪ ಹೇಳ್ಬಾರ್ರಿ ಇಲ್ಲಿ ಮಾಹಿತಿ ಇದ್ರ ಬಗ್ಗೆ. ಇದು ಹೌದಾ?
ಹಾಂ, ಅದು ನಮ್ಮದು.
ಇವು ಇದು ಅಲ್ಲ, ಇದೂ ಹೌದಾ?
ಹಾಂ, ಇದು ಹೌದು ರೀ. ಹ್ಞೂ.
ಸರಿ. ಗಬ್ ನಾಲ್ಕಲ್ಲ ಗಬ್ಬ ಐತ್ರಿ?
ಇದು ನಾಲ್ಕು ನಾಲ್ಕಲ್ಲ ರೀ. ಹಾಂ, ಗಬ್ಬ ರೀ.
ಹಾಂ ಹಾಂ, ಏನು ಟೈಮ್ ಆಕತ್ರಿ ಇನ್ನೂ ಇಳ್ಯಾಕ?
ಹಿಡಿಯಾಕೆ ಇನ್ನೂ ಒಂದು ಇಪ್ಪತ್ತು ದಿವಸ ಬೇಕು ರೀ.
ಇಪ್ಪತ್ತು ದಿವಸ. ಓಕೆ. ಆಮೇಲೆ ಇದು ಎಷ್ಟನೇ ಸೂಲ್ ಇದು?
ಅದು ಎರಡನೇ ಕರ ರೀ.
ಎರಡನೇ ಕರ. ಹಾಂ ಹಾಂ. ಆಮೇಲೆ ಹಾಲಿಂದ ಏನು ಹೇಳ್ತೀರಿ?
ಅಲ್ಲಿಂದ ಒಂದು ಎಂಟು ಒಂಬತ್ತು ಬರುತ್ತೆ ರೀ.
ಎಂಟು ಒಂಬತ್ತು.
ಹ್ಞೂ.
ಹಾಂ ಹಾಂ. ಆಮೇಲೆ
ಸುಮ್ಮನೆ ಇಸ್ಕಾರ ಅಮರ.
ತಡಿ ತಡಿ ಅಣ್ಣ. ಅಣ್ಣ ಇದು ಇದು ಗಬ್ಬ ಐತೆ?
ಅದು ಹಾಂ, ಅದು ಗಬ್ಬ ರೀ.
ಇದು ಗಬ್ಬನೇ.
ಹ್ಞೂ.
ಹಾಂ ಹಾಂ. ಎಷ್ಟನೇ ಸೂಲು ಅಣ್ಣ ಇದು?
ಅದು ಫಸ್ಟ್ ಕರ ರೀ.
ಫಸ್ಟ್ ಕರ. ಹಾಂ ಹಾಂ. ಆಮೇಲೆ ವ್ಯಾಪಾರ ಏನು ಹೇಳ್ತೀರಿ
ವ್ಯಾಪಾರ ಅದಕ್ಕೆ ಒಂದು ಮೂವತ್ತು ಹೇಳಿದ್ರಿ.
ಫೈನಲ್?
ಫೈನಲ್ ಒಂದು ಒಳಗೆ ಕೊಡಲ್ಲ ರೀ, ಒಂದ್ರ ಮೇಲಾದ್ರೆ ಕೊಡೋದು.
ಹಾಂ ಹಾಂ ರೀ. ಹಾಲಿಂದ ಏನು ಹೇಳ್ತೀರಿ
ಹಾಲಂದು ಒಂದು ಹತ್ತು ಲೀಟ್ರ್ ಬರುತ್ತೆ ರೀ ಅದು.
ಹೊತ್ತಿಗೆ?
ಹಾಂ,
ಹಾಂ ಹಾಂ, ಸರಿ ಅಣ್ಣ. ಆಮೇಲೆ ಇದು
ಅದು ಆರಲ್ಲ ರೀ.
ಆರಲ್ಲು.
ಹಾಂ, ಎರಡನೇ ಕರ ರೀ.
ಎಷ್ಟನೇ ಸೂಲು ಅಣ್ಣ? ಎರಡನೇ ಕರ. ಎರಡನೇ ಕರ ಅಂತ ನೋಡ್ರಿ ಇದು. ಆಮೇಲೆ ಏನು ಹೇಳ್ತೀರಿ ರೇಟ್?
ರೇಟ್ ಅದಕ್ಕೆ ಒಂದು ಹತ್ತು ಹೇಳಿದ್ವಿ ರೀ.
ಹಾಂ ಹಾಂ. ಫೈನಲ್ ಅಣ್ಣ?
ಫೈನಲ್ ಎಂಬತ್ತೈದು ಬಂದು ಬಿಡ್ತದೆ.
ಹಾಂ ಹಾಂ. ಹಾಲಿಂದ ಏಳು ಎಂಟು.
ಹಾಲಿಂದ ಏಳು ಎಂಟು ಬರುತ್ತೆ ರೀ.
ಆಮೇಲೆ ಇದು ಎಷ್ಟನೇ ಕರ ಅಣ್ಣ ಇದು?
ಅದು ಮೂರನೇ ಕರ ರೀ ಪಟಾಕಿ.
ಮೂರನೇ ಕರ. ಗಬ್ಬ ಐತಲ್ಲ, ಎಷ್ಟು ಆಗದ ಅಣ್ಣ ಟೈಮ್ ಇನ್ನು ಇಳಿಯಾಕೆ?
ಹಾಂ, ಗಬ್ಬ. ಇನ್ನೂ ಹದಿನೈದು ದಿವಸ ಬೇಕು ರೀ ಅದು.
ಹದಿನೈದು ದಿವಸ. ಇವೆಲ್ಲವೂ ಹತ್ತು ಹದಿನೈದು ದಿನದ ರೇಂಜ್ನಾಗ ಅದಾವಲ್ಲ? ಹಾಂ ಹಾಂ.
ಆಮೇಲೆ ಇದು ಎಷ್ಟು ಹೇಳ್ತೀರಿ ಹಾಲು?
ಹಾಲು ಒಂದು ಎಂಟು ಒಂಬತ್ತು ಹತ್ತು ಬರುತ್ತೆ ರೀ ಅದು.
ಹಾಂ ರೀ. ಆಮೇಲೆ ರೇಟ್?
ರೇಟ್ ಅದಕ್ಕೆ ಒಂದು ಹತ್ತು ಹೇಳಿದ್ವಿ.
ಒಂದು ಹತ್ತು. ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದಣ್ಣ?
ಫೈನಲ್ ತೊಂಬತ್ತು ಬಂದ್ರೆ ಬಿಡ್ತಾನೆ ರೀ.
ತೊಂಬತ್ತು ಬಂದ್ರೆ ಬಿಡೋದು. ಇದು ನಿಮ್ದನಾ?
ಹಾಂ, ಅದು ನಮ್ದು ರೀ.
ಹಾಂ, ಇವೆಲ್ಲ ಹೆಚ್ ಎಫ್ ಅಲ್ರಿ?
ಹಾಂ, ಇವೆಲ್ಲ ಹೆಚ್ಚಪ್ಪ.
ಇದು ಜರ್ಸಿನ?
ಹ್ಞೂ ರೀ.
ಹಾಂ, ಇದು ಎಷ್ಟೇ ಸೂಲಣ್ಣ?
ಅದು ಮೂರನೇ ಕರ ಈ ಪುಟಾಕಿ.
ಮೂರನೇ ಕರ. ಇದು ಒಂದು ಹತ್ತು ಹದಿನೈದು ದಿನ ಆಕತೆ?
ಹಾಂ, ಅದು ಒಂದು ಎಂಟು ದಿವಸ ಎಂಟು ಹತ್ತು ದಿವಸ ಬೇಕು ರೀ.
ಎಂಟತ್ತು ದಿವಸ. ಓಕೆ. ವ್ಯಾಪಾರ ಹೇಳ್ತೀರಿ?
ಅದಕ್ಕೆ ಅರವತ್ತೈದು ಹೇಳಿದ್ವಿ.
ಅರವತ್ತೈದು. ಫೈನಲ್
ಫೈನಲ್ ಐವತ್ತೆಂಟು ಬಂದು ಬಿಡ್ತೇವೆ.
ಐವತ್ತೆಂಟು ಬಂದ್ರೆ ಬಿಡೋದು. ಓಕೆ. ಆಮೇಲೆ ಹಾಲು ಎಷ್ಟು ಹೇಳ್ತೀರಿ?
ಹಾಲು ಒಂದು ಐದೂರಿಂದ ಆರು ಬರುತ್ತೆ.
ಐದೂವರಿಂದ ಆರು. ಐದೂರಿಂದ ಆರು ಅಂತ ನೋಡ್ರಿ.
ಒಂದು ಇಪ್ಪತ್ತು.
ಅಣ್ಣ ನಿಮ್ದು ನಂಬರ್ ಹೇಳ್ರಿ.
Nine five three eight nine five three eight nine five three eight ರೀ
Nine five three nine five three eight double five nine three eight seven.
double five nine three eight seven.
Okay. ಹೆಸರು ಏನಂದ್ರೆ ಅಣ್ಣ?
Maltesh.
Maltesh ಅಣ್ಣಾರ್ ನೋಡ್ರಿ, ಇವ್ರ ಪ್ರಾಪರ್ ಹಂಸಭಾವರ್ ಅಂತ. ನೀವು ವ್ಯಾಪಾರಸ್ಥರಲ್ಲ ಅಣ್ಣ?
ಹಾಂ, ವ್ಯಾಪಾರ.
ಒಳ್ಳೆ ವ್ಯಾಪಾರಸ್ಥರು, ಒಳ್ಳೆ ಆಕಳು ತರ್ತಾರೆ ಇವರು. ಇವ್ರಿಗೆ ಕಾಂಟ್ಯಾಕ್ಟ್ ಮಾಡ್ರಿ, ಚೆನ್ನಾಗಿರೋ ಆಕಳು ಇರ್ತಾವೆ ಇವ್ರ ಕಡೆಗೆ. ಅಣ್ಣ ನೀವು ಏನು ರೇಟ್ ಹೇಳಿರಿ, ಹೆಚ್ಚು ಕಮ್ಮಿ ಹಾಕೋವಲ್ಲ ಮಾತಾಡಿದ್ರೆ ಫೈನಲ್.
ಹಾಂ, ಹೆಚ್ಚು ಕಮ್ಮಿ ಹಾಕಿ ಹೆಚ್ಚು ಕಮ್ಮಿ ಕೊಡ್ತಾವೆ ರೀ.
ಓಕೆ, ಸರಿ ಸರಿ ಅಣ್ಣ, ಓಕೆ ರೀ. ಇಲ್ಲೊಂದೆರಡು ಎಚ್ ಎಫ್ ಅದಾವು, ಕೇಳೋಣ ಬರ್ರಿ ಅಣ್ಣರಿಗೆ ಮಾಹಿತಿ. ಅಣ್ಣಾರ ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮ ಹೆಸರು ಅಣ್ಣ?
ತರುಣೇಶ್. ತರುಣೇಶ್.
ಕರುಣೇಶ್.
ಹಾಂ, ಹಂಸ್ ಬಾಯ್.
ಓಕೆ, ಯಾವ್ರ? ಹಂಸಭಾವ್ಯಾರ. ಓಕೆ, ಇವು ಒಟ್ಟ ಎರಡು ಅದಾವ್ರಿ ಎಚ್ ಎಫ್.
ಹ್ಞೂ ರೀ.
ಅಣ್ಣ ಇದು ಗಬ್ಬ ಐತಾ?
ಹಾಂ, ಗಬ್ಬ ಐತ್ರಿ.
ಹಾಂ ಹಾಂ ಹಾಂ. ಎಷ್ಟನೇ ಸೂಲು ಅಣ್ಣ?
ಎರಡನೇ ಸೂಲ್ ರೀ ಅದು.
ಎರಡನೇ ಸೂಲು. ಇನ್ನೂ ಎಷ್ಟು ಟೈಮ್ ಆಗ್ಬೋದು ರೀ ಇಳ್ಯಾಕೆ?
ಹಾಂ,
ಇಳ್ಯಾಕೆ ಇನ್ನೂ ಎಷ್ಟು ಟೈಮ್ ಆಗ್ಬೋದು?
ಏನಣ್ಣ?
ಅಲ್ಲ ಗಬ್ಬ ಐತಿ, ಇನ್ನೊಂದು ವಾರ ಹೊಕ್ಕೈತಿ ಹಂಗಾರ.
ಗಬ್ಬ ಐತಿ, ಇನ್ನೊಂದು ವಾರ ಹೋಗತ್ರಿ.
ಹಾಂ ಹಾಂ ಸರಿ ಅಣ್ಣ, ಓಕೆ. ಆಮೇಲೆ ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ?
ಅದು ಒಂದು ಹತ್ತು ಲೀಟ್ರ್ ಬರ್ತದೆ ನೋಡ್ರಿ ಅಷ್ಟು.
ಹೊತ್ತಿಗೆ ಹತ್ತು ಲೀಟ್ರ್.
ಹಾಂ,
ಸರಿ, ಎಷ್ಟು ಸಲ ಆಗೈತ್ರಿ?
ಅದು ಆ ಕಡೆಯಲ್ಲ ಐತಣ್ಣ.
ಕಡೆ ಅಲ್ಲ. ಆಮೇಲೆ ವ್ಯಾಪಾರ ಹೇಳ್ತೀರಿ? ಸ್ವಲ್ಪ ಈ ಕಡೆ ಬರೋಣ.
ಒಂದು ಹತ್ತು ಹೇಳ್ತಾರೆ.
ಒಂದು ಹತ್ತು. ನೀವು ನೀವು ಬರ್ರಿ ಅಣ್ಣ ಈ ಕಡೆಗೆ. ಅಣ್ಣ ಅದು ಆಕಳಲ್ಲೇ ಇರಲಿ, ನೀವು ಈ ಕಡೆ ಬರ್ರಿ ಅಣ್ಣ.
ಒಂದು ಹತ್ತು ಹೇಳ್ತಾರೆ. ಈ ಕಡೆ ಬರ್ರಿ.
ಒಂದು ಹತ್ತು ಫೈನಲ್
ಹ್ಞೂ ರೀ. ಫೈನಲ್ ತೊಂಬತ್ತು ಬಂದ್ರೆ ಕೊಡ್ತಾರೆ.
ತೊಂಬತ್ತು ಬಂದ್ರೆ ಕೊಡ್ತೀರಿ. ಆಮೇಲೆ ಇದು ಗಬ್ಬ ಐತ್ರಿ?
ಇದು ಹಾಂ, ಇದು ಇದು ಮೂರನೇದು ರೀ.
ಹಾಂ ಹಾಂ. ಎಷ್ಟನೇ ಸೂಲು ಅಣ್ಣ ಇದು? ಮೂರನೇದ್ದು. ಓಕೆ, ಇದ್ರದ್ದು ಏನು ಹೇಳ್ತೀರಿ ವ್ಯಾಪಾರ?
ಇದು ಒಂದು ಲಕ್ಷ ಹೇಳ್ತಾನಣ್ಣ.
ಒಂದು ಲಕ್ಷ. ಫೈನಲ್
ಫೈನಲ್ ತೊಂಬತ್ತು, ಇದು ಎಂಬತ್ತೈದು ಬಂದ್ರೆ ಕೊಡ್ತಾನೆ ರೀ.
ಎಂಬತ್ತೈದು ಬಂದ್ರೆ ಕೊಡೋದು.
ಹಾಂ ರೀ.
ಓಕೆ ಅಣ್ಣ, ಇದು ಎಷ್ಟನೇ ಸೂಲು ಅಂದ್ರೆ?
ಇದು ಮೂರನೇದು ರೀ.
ಮೂರನೇದ್ದು. ಓಕೆ. ಆಮೇಲೆ ಹಾಲಿಂದ ಏನು ಹೇಳ್ತೀರಿ?
ಒಂಬತ್ತು ಲೀಟ್ರ್ ಬರ್ತೈತೆ ರೀ.
ಎಷ್ಟಣ್ಣ?
ಒಂಬತ್ತು.
ಒಂಬತ್ತು ಹೊತ್ತಿಗೆ.
ಹಾಂ ಹಾಂ,
ಓಕೆ, ಇದ್ರದ್ದು ಎಷ್ಟು ಅಂದ್ರಲ್ಲ ಹಾಲು?
ಇದು ಹತ್ತು ಲೀಟ್ರ್ ಬರ್ತೈತೆ ರೀ.
ಹತ್ತು ಲೀಟ್ರ್ ಹೊತ್ತಿಗೆ. ಸರಿ ಅಣ್ಣ. ಆಮೇಲೆ ಹೆಚ್ಚು ಕಮ್ಮಿ ಹಾಕತ್ತಲ್ಲ ವ್ಯಾಪಾರ. ಇಲ್ಲಿ ಇಲ್ಲೇ ಇರ್ತೀರಿ ಹೌಸ್ ಸಂತೆಗೆ ನೀವು ಪ್ರತಿ ವಾರ ಬರ್ತೀರಲ್ಲ?
ಹಾಂ ಹಾಂ, ಪ್ರತಿ ವಾರ ಇರ್ತದೆ.
ಸರಿ ಸರಿ. ಹೆಸರು ಏನಂದ್ರಣ್ಣ?
ತರುಣೇಶ್.
ತರುಣೇಶ್. ಓಕೆ ಸರಿ ಅಣ್ಣ. ಅಣ್ಣ ಇದು ಎಷ್ಟನೇ ಸೂಲ್ ಇದು? ಎಷ್ಟನೇ ಫಸ್ಟ್? ಹಿಂಗೆ ಹಿಂಗೆ ಇಟ್ಕೊಳ್ಳೋಣ, ಹಿಂಗೆ ಈ ಕಡೆ. ಫಸ್ಟ್ನೇ ಸೂಲು. ಅಣ್ಣ ಇದು ಎಷ್ಟು ದಿನ ಆಗತ್ತೆ ನೀವು ಇಳ್ಯಾಕೆ? ಈ ಕಡೆ ಬರೋಣ. ಇನ್ನೊಂದು ವಾರ. ಇನ್ನೊಂದು ವಾರ ಅಂತ ನೋಡ್ರಿ ಇದು ಕರ ಹಾಕೋದು ಕೆಚ್ಚಲು ನೋಡ್ಬಿಡ್ರಿ. ಅಣ್ಣ ನೀವು ವ್ಯಾಪಾರಸ್ಥರು ರೈತರು?
ವ್ಯಾಪಾರಸ್ಥರು.
ವ್ಯಾಪಾರಸ್ಥರು.
ಹೌದ್ರಿ.
ಓಕೆ ಸರಿ ಅಣ್ಣ. ಆಮೇಲೆ ಏನು ಹೇಳ್ತೀರಿ ರೇಟ್?
ಎರಡಲ್ಲ ಐತ್ರಿ.
ಎರಡಲ್ಲ. ರೇಟ್ ಏನು ಹೇಳ್ತೀರಿ?
ಅಲ್ಲಿ ಮಾತಾಡ.
ಒಂದು ಹತ್ತು ಫೈನಲ್ ಅಣ್ಣ?
ಎಲ್ಲ ತಲೆ ಹಾಕ್ತಾರೆ ನಿಮ್ನ. ಫೈನಲ್ ನೋಡ್ರಿ, ಹೆಚ್ಚು ಕಡಿಮೆ ಕೊಡ.
ಫೈನಲ್ ಹೆಚ್ಚು ಕಡಿಮೆ ಕೊಡ್ತೀರಾ. ಅಲ್ಲಿಂದ ಏನು ಹೇಳ್ತೀರಿ ಅಪೇಕ್ಷೆ?
ಹಾಲು ಒಂದು ಎಂಟು ಒಂಬತ್ತು ಬರ್ ಸರ್.
ಎಂಟು ಒಂಬತ್ತು. ರೈತರ ವ್ಯಾಪಾರಸ್ಥರಣ್ಣ?
ವ್ಯಾಪಾರಸ್ಥರು.
ವ್ಯಾಪಾರಸ್ಥರು. ಪ್ರತಿ ವಾರ ಹೋಗ್ತೀರಿ ಹಂಸಭಾವಿಗೆ? ಹಾ, ಮತ್ತೆ ಯಾವ ಸಂತಿ ಹೋಗ್ತೀರಿ?
ಹಂಸಬಾವಿ ರಾಣೆಬೆನ್ನೂರು.
ಹಂಸಭಾವಿ, ರಾಣೆಬೆನ್ನೂರು. ಓಕೆ ಅಣ್ಣ, ನಿಮ್ಮ ನಂಬರ್ ಹೇಳಿರಿ.
Nine seven four zero two double zero nine five seven seven.
Nine seven four zero two double zero nine five seven. ನಿಮ್ಮ ಹೆಸರಣ್ಣ?
Raghu ಅಂತ.
ರಘು. ಪ್ರಾಪರ್ ಯಾವ ಅಣ್ಣ?
ಇದವ್ರು ಹಂಸ.
ಪ್ರಾಪರ್ ಹಂಸಭಾವ್ಯಾರ? ಸರಿ ಅಣ್ಣ, ಓಕೆ. ಸ್ನೇಹಿತರೆ, ಇಲ್ಲೊಂದು ಐತ್ ನೋಡ್ರಿ ಆಕಳ, ಅಣ್ಣರಿಗೆ ಮಾಹಿತಿ ಕೇಳೋಣ. ಅಣ್ಣ, ಇದು ಎಚ್ ಎಫ್ ಅಲ್ಲ?
H F.
H F, okay. ಗಬ್ಬ ಐತೆ?
ಗಬ್ಬು ಎಂಟೂವರೆ ತಿಂಗಳು.
ಹಾಂ ಹಾಂ, ಎಷ್ಟು?
ಎಂಟು ಎಂಟೂವರೆ ತಿಂಗಳು.
ಹಾಂ ಹಾಂ, ಇನ್ನೂ ಎಷ್ಟು ಟೈಮ್ ಹೋಗತ್ರಿ ಇಳಿಯಾಕ?
ಇನ್ನೊಂದು ಹದಿನೈದು ದಿವಸ.
ಹದಿನೈದು ದಿವ್ಸ ಅಂತ ನೋಡ್ರಿ ಇನ್ನೂ ಇಳಿಯಾಕ ಟೈಮ್. ಎಷ್ಟನೇ ಸೂಲ್ ರೀ ಇದು?
ಎರಡನೇ ಸಲ.
ಎರಡನೇ ಸೂಲ?
ಹಾಂ,
ಎರಡನೇ ಸೂಲ್ ಅಂತ ನೋಡ್ರಿ ಆಕಳ, ಎರಡನೇ ಸೂಲ್ ಅಂತ ಹೇಳ್ತಾರ. ಇನ್ನು ಹದಿನೈದು ದಿವ್ಸ ಅಂತ. ಹಾಂ ರೀ, ಅದೇ ರೀ ಅಣ್ಣ. ಆಮೇಲೆ ಹಾಲು ಹಾಲಿಂದ ಏನೈತ್ರಿ ಅಪೇಕ್ಷೆ?
ಎಲ್ಲರ ಕೈ ಹಾಕಿ. ಹಾಲು ಎಂಟು ಲೀಟ್ರ್ ಐತ್ರಿ.
ಎಂಟು ಲೀಟ್ರ್ ಹಿಂಡ್ತದ ಒಂದು ಹೊತ್ತಿಗೆ.
ಹಾಂ, ವ್ಯಾಪಾರ ಒಂದು ಎಂಬತ್ತೈದು ಐತ್ರಿ.
ಆಮೇಲೆ ವ್ಯಾಪಾರ ಎಂಬತ್ತೈದು ಎಂಬತ್ತೈದು.
ಹಾಂ,
ಓಕೆ, ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದ್ರಿ?
ಫೈನಲ್ ಒಂದು ಎಂಬತ್ತು.
ಎಪ್ಪತ್ತರ ಮಟ್ಟ ಫೈನಲ್ ಕೊಡೋದು ಅಂತ ನೋಡ್ರಿ. ಇದು ಎಂಟು ಲೀಟ್ರ್ ಹೇಳ್ತಾರ ಹೊತ್ತಿಗೆ ಅಣ್ಣಾರು. ಅಣ್ಣ ಅದ ಅದ ರೀ ಅಣ್ಣ. ರೈತರ ವ್ಯಾಪಾರಸ್ಥರು?
ರೈತರು.
ರೈತರು. ಏನ್ ಪ್ರತಿ ವಾರ ಓಡಾಡ್ ಬರ್ತೀರಾ ಸಂತಿಗೆ ಹೆಂಗ್ರಿ?
ಆ
ಸಂತಿಗೆ ಪ್ರತಿ ವಾರ ಬರ್ತೀರಾ?
ಬರ್ತೇವೆ.
ಹಾ ಹಾ, ನಿಮ್ದು ನಂಬರ್ ಹೇಳ್ರಿ ಅಣ್ಣ, ನಂಬರ್ ಹೇಳ್ರಿ.
ಡಬಲ್ ಡಬಲ್ ಒಂಬತ್ತು ಎಪ್ಪತ್ತೆರಡು ಎಪ್ಪತ್ತೆರಡು ಇಪ್ಪತ್ತಾರು ಜೀರೋ ಒಂದು ಐವತ್ತೊಂಬತ್ತು.
ಡಬಲ್ ಒಂಬತ್ತು ಡಬಲ್ ಒಂಬತ್ತು ಎಪ್ಪತ್ತೆರಡು ಇಪ್ಪತ್ತಾರು ಜೀರೋ ಒಂದು ಐವತ್ತೊಂಬತ್ತು. ನಿಮ್ಮ ಹೆಸರಣ್ಣ?
ಗಣೇಶ್ ಹಂಸಬಾಯಿ.
ಗಣೇಶ. ಪ್ರಾಪರ್ ಯಾವ ರೀ?
ಹಂಸಬಾಯಿ.
ಹಂಸಭಾವಿರ ಪ್ರಾಪರ್. ಸರಿ ಅಣ್ಣ. ಇಲ್ಲೊಂದು ಐತ್ ನೋಡ್ರಿ ಎಚ್ ಎಫ್. ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ರೀ. ಜಲೀಲ್ ಸಾಬ್ರಿ, ಶಿಕಾರ್ಪುರ ತಾಲೂಕು ಕಡೆನಂದಳ್ಳಿ.
ಜಲೀಲ್ ಸಾಬ್. ಯಾವ ಊರ? ಶಿಕಾರಿಪುರ ತಾಲೂಕು.
ಕಡೆನಂದಿಹಳ್ಳಿ.
ಹೌದಾ, ಸರಿ ಅಣ್ಣ. ಆಮೇಲೆ ಇದು ಎಚ್ ಎಫ್ ಅಲ್ಲ?
ಹೆಚ್ ಎಫ್ ರೀ.
ಎಚ್ ಎಫ್ ಇಳತೆ ಗಬ್ಬ ಐತಿ?
ಹಾಲು ಗಬ್ಬು ಕೂಡ ಐತ್ರಿ. ಹಾಲು ಗಬ್ಬು ಕೂಡ ಐತ್ರಿ.
ಹೌದಾ, ಓಕೆ ಅಣ್ಣ.
ಹೌದ್ರಿ.
ಇನ್ನು ಇಳಿಯಾಕ ಎಷ್ಟು ಟೈಮ್ ಆಕೈತಿ ಇನ್ನು?
ಇಳಿಯೋಕೆ ಇನ್ನೂ ಆರು ತಿಂಗಳು ಹೋಗತ್ರಿ.
ಆರು ತಿಂಗಳ. ಓಕೆ, ಇನ್ನು ಆರು ತಿಂಗಳ ಟೈಮ್ ಐತೆ ಅಂತ ನೋಡ್ರಿ.
ಹೌದ್ರಿ.
ಇದು ಇದು ಹೊಸದಾಗಿ ಕ್ಯಾರಿ ಆಗೈತಿ. ಆಮೇಲೆ ಅಣ್ಣ, ಇದು ಎಷ್ಟನೇ ಸೂಲ್ ಇದು?
ಇದು ಒಂದೇ ಸುಲ್ ರೀ, ಎರಡನೇ ಸುಲ್ ಗಬ್ಬ ಐತ್ರಿ.
ಹೌದು, ಎರಡನೇ ಸೂಲಿಗ, ಎರಡನೇ ಸೂಲ್ ಅಂತ ನೋಡ್ರಿ ಇದು. ಓಕೆ, ಹಾಲಿಂದ ಏನ್ ಹೇಳ್ತೀರಿ, ಎಷ್ಟು ಕೊಡ್ಬೋದು ಹೇಳಿದ್ನ?
ಇಳಿದ ಮೇಲೆ ಎಂಟೆಂಟು ಲೀಟ್ರ್ ಕೊಡ್ತೈತ್ರಿ. ಈಗ ಐದು ಲೀಟ್ರ್ ಐತ್ರಿ.
ಹೌದಾ, ಎಂಟೆಂಟು ಲೀಟ್ರ್ ಹೊತ್ತಿಗೆ. ಸರಿ, ವ್ಯಾಪಾರ ಏನ್ ಹೇಳ್ತೀರಿ?
ಹೌದ್ರಿ. ವ್ಯಾಪಾರ ಮೂವತ್ತೈದು ಹೇಳ್ತಾವ್ರಿ.
ಎಷ್ಟು?
ಮೂವತ್ತೈದು.
ಮೂವತ್ತ ಐದು.
ಐದು.
ಆಮೇಲೆ ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದ್ರಿ?
ಮೂವತ್ತು ಬಂದ್ರೆ ಕೊಡ್ತಾವ್ರಿ.
ಮೂವತ್ತು ಬಂದ್ರೆ ಕೊಡೋದು. ಸರಿ ಅಣ್ಣ, ನಿಮ್ದು ನಂಬರ್ ನೆನಪಿದ್ರೆ ಹೇಳ್ರಿ.
ಎಂಬತ್ತೆರಡು ರೀ, ತೊಂಬತ್ತಾರು ಎಪ್ಪತ್ತೊಂಬತ್ತು ಇಪ್ಪತ್ತೆರಡು ನಲ್ವತ್ತು.
ಎಂಬತ್ತೆರಡು ತೊಂಬತ್ತಾರು ಎಪ್ಪತ್ತೊಂಬತ್ತು ಇಪ್ಪತ್ತೆರಡು ನಲ್ವತ್ತು. ಜಲೀಲ್ ಸಾಬ್ ಅಲ್ರಿ?
ಹೌದು ರೀ.
ಓಕೆ, ಸರಿ ಅಣ್ಣ. ಸ್ನೇಹಿತರೆ, ಇಲ್ಲೊಂದೆರಡು ಆಕಳದವು. ಬರೀ ದೊಡ್ಡ ಅಷ್ಟೆಲ್ಲ ಸಣ್ಣ ಮಾಡೋಕತಿ, ಯಾಕಂದ್ರೆ ತಗೊಳ್ಳೋರು ಎಲ್ಲ ರೀತಿನೂ ತಗೊಳ್ಳೋರು ಇರ್ತಾರೆ. ಹಂಗಾಗಿ ಎಲ್ಲ ಥರದ್ದು ಜನರು ಇಷ್ಟಕ್ಕೆ ನಾವು ತಕ್ಕಂಗೆ ಮಾಡ್ಬೇಕಾಕತಿ. ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ಹಾಂ, ನಮಸ್ತೆ. ರಮಣ್ ರೀ, ರಮಣ್ಣ ಅಗಡಿ.
ರಾಮಣ್ಣಾರಲ್ರಿ? ಯಾವ್ರಾರ? ಅಗಡ್ಯಾರೇನ್ರಿ?
ಹ್ಞೂ
ಅಗಡ್ಯಾರ ಅಂತ ನೋಡ್ರಿ ಇವ್ರು. ಅಣ್ಣ ಇದು ಬ್ಲ್ಯಾಕ್ ಗಬ್ಬ ಐತೆ ಹೇಳ್ತಿದೆ?
ಹಾಂ, ಹಾಲಿನ ಹಾಲಿನ ಎರಡು ಹಾಲಿನ.
ಹಾಲಿನ ಎರಡು ಹಾಲಿನ. ಸರಿ ಅಣ್ಣ, ಓಕೆ. ಎಷ್ಟು ಲೀಟ್ರ್ ಹೊತ್ತು ಹೊತ್ತಿಗ್ರಿ ಇದು? ಇದು
ಅದು ನಾಲ್ಕು ಲೀಟ್ರ್ ಐತ್ರಿ.
ನಾಲ್ಕು ಲೀಟ್ರ್ ಐತಿ.
ಹ್ಞೂ
ಸರಿ ಅಣ್ಣ, ಓಕೆ. ವ್ಯಾಪಾರ ಏನ್ ಹೇಳ್ತೀರಿ?
ಹ್ಞೂ ಮೂವತ್ತೈದು ರೀ.
ವ್ಯಾಪಾರ ಏನು ಹೇಳ್ತೀರಿ? ಫೈನಲ್
ಫೈನಲ್ ಮೂವತ್ತು ಬಂದ್ರೆ ಬಿಡೋದು ರೀ.
ಹಲ್ಲಾಗ ಆರಲ್ಲಿ ಐತಿ.
ಅಲ್ಲಾಗ ಆರಲ್ಲ ಐತಿ.
ಆಮೇಲೆ ಅಣ್ಣ, ಆಮೇಲೆ ಇದು ಎಷ್ಟು ಹೇಳ್ತೀರಿ ಹಾಲಿಂದ ಅಪೇಕ್ಷೆ?
ಇದಕ್ಕೆ ನಲ್ವತ್ತು ರೀ, ನಲ್ವತ್ತು.
ಎಷ್ಟು? ನಲ್ವತ್ತು ಸಾವಿರ ಹೇಳ್ತೀರಿ. ಹಾಲಿಂದ ಎಷ್ಟು ಹೇಳ್ತೀರಿ ಹೊತ್ತಿಗೆ?
ಇದು ನಾಲ್ಕು ನಾಲ್ಕೂವರೆ ಐತ್ರಿ ಇದು.
ಹೌದ್ರಿ. ಆಮೇಲೆ ಫೈನಲ್ ಎಷ್ಟು ಬಂದ್ರೆ ಬಿಡೋದು?
ಮೂವತ್ತೈದು ರೀ.
ಹಾಂ ಹಾಂ. ಮತ್ತೆ ಅಲ್ಲ
ಅಲ್ಲ ಕಡೆಯಲ್ಲ ಕಡೆಯಲ್ಲ ಕಡೆಯಲ್ಲ.
ಕಡೆ ಅಲ್ಲ. ಓಕೆ. ರಾಮಣ್ಣರ, ನೀವು ವ್ಯಾಪಾರಸ್ಥರ ರೈತರ?
ನಾವು ಎರಡು ಮಾಡ್ತಾವೆ ರೀ ವ್ಯಾಪಾರ.
ಎರಡೂ ಮಾಡ್ತೀರಿ ವ್ಯಾಪಾರ ಎಲ್ಲ. ಓಕೆ, ನಿಮ್ಮ ನಂಬರ್ ಹೇಳ್ರಿ ರಮಣ.
ಡಬಲ್ ಅರವತ್ತ್ಮೂರು ಅರವತ್ತ್ಮೂರು ಇಪ್ಪತ್ತೊಂಬತ್ತು
ಅರವತ್ಮೂರು ಅರವತ್ಮೂರು ಇಪ್ಪತ್ತೊಂಬತ್ತು
ಐವತ್ತಾರು ನಲವತ್ತೆರಡು ನಲ್ವತ್ತು.
ಐವತ್ತಾರು ನಲವತ್ತೆಂಟು. ಸರಿ ರಾಮಣ್ಣರ. ಯಾವ್ರಾರ?
ಅಗಡಿ ಅಗಡಿ.
ಪ್ರಾಪರ್ ಅಗಡಿ. ಯಾವ ಅಗಡಿ? ಅಲ್ಲಿ ಕರ್ಜಿಗೆ ಹತ್ರ ಆ ಅಂಗಡಿಯಾರ ನೀವು?
ಹಾಂ.
ಸರಿ ಸರಿ, ಓಕೆ ರೀ.
ಹದಿನೈದು
ಸ್ನೇಹಿತರೆ, ಇಲ್ಲಿ ವ್ಯಾಪಾರ ಮಾಡತ್ತಾರ ನೋಡ್ರಿ ಅಣ್ಣಾರ. ವಿಡಿಯೋ ಮಾಡ್ರಿ ನಮ್ದು ವ್ಯಾಪಾರ ಮಾಡೋದ ಅಂದ್ರೆ.
ಹ್ಞೂ ವ್ಯಾಪಾರ ಏನು ಮಾಡ್ತೀವಿ ಹೇಳ್ತೀಯಪ್ಪ?
ಅಣ್ಣಾರ ಮಾಡ್ರಿ ಮಾಡ್ರಿ, ಸ್ಟಾರ್ಟ್ ಮಾಡ್ರಿ.
ವ್ಯಾಪಾರ ಏನು ಹೇಳ್ತೀಯಪ್ಪ? ಎಪ್ಪತ್ತು ಸಾವಿರ ಅಂದ್ರು.
ಎಪ್ಪತ್ತು ಸಾವಿರ ಹೇಳ್ತಾವ ನೋಡು.
ಐವತ್ತು ಐವತ್ತು ಸಾವಿರ ಕೊಡೋಣ.
ಆಗಲ್ಲ ಬಿಡ, ಆಗಲ್ಲ ಆಗಲ್ಲ, ನಡೆಯಲ್ಲ
ಅಲ್ಲ, ಹಂಗ ನೀವು ಬಾಯ್ ಬಿಟ್ಟು ಹೇಳೋದಾದ್ರೆ ಟವೆಲ್ ಅದಕ್ಕೆ ಹಾಕೊಂಡಿರಿ.
ಹಾಂ, ಐವತ್ತು ಸಾವಿರ, ಐ ಐವತ್ತು ಸಾವಿರ
ನಡೆಯಲ್ಲ, ಆಗಲ್ಲ ಆಗಲ್ಲ ಬಿಡ. ಎಪ್ಪತ್ತೈದು ಸಾವಿರ ಕೊಟ್ರೆ ಕೊಡ್ತಾವ ನೋಡು.
ಐ ಅಲ್ಲ, ಐವತ್ತೈದು ಸಾವಿರ ಕೊಡೋಣ.
ಇಲ್ಲ ಇಲ್ಲ, ಆಗಲ್ಲ.
ಅಣ್ಣ ಇದು
ಇನ್ನು ಹಲ್ ಮಾಡಿಲ್ಲ ಕರ ಹೆಂಗೈತ್ ನೋಡ.
ಅಲ್ಲಣ್ಣ, ಹಲ್ ಮಾಡಿಲ್ಲ ಇನ್ನು.
ಅಲ್ಲ, ಹಾಂ ಹಾಂ
ಇದು ಹಲ್ ಮಾಡಿಲ್ರಿ, ಹಲ್ ಮಾಡಿಲ್ಲ.
ಎಷ್ಟನೇ ಸೋಲ್ ಇದು? ಎಷ್ಟನೇ ಸೋಲು?
ಒಂದೇ ಒಂದೇ
ಇದು ಫಸ್ಟಿನ ಸೂಲು,
ಹಾ ಹಾ ಹಾ
ಫಸ್ಟಿನ ಸೂಲು.
ಒಂದೇ ಕರ ಒಂದೇ.
ಹಲ್ ಮಾಡಿಲ್ಲ. ಅಲ್ಲ, ಗಬ್ಬ ಐತೆ, ಗಬ್ಬ ಐತಿ.
ಏ ಇಲ್ಲ ಇಲ್ಲ, ಹಲ್ಲಾಗಿಲ್ಲ. ಹಾ, ಗಪ್ಪ ಐತಿ.
ಎಷ್ಟ್ ದಿನ ಆಗ್ಬೋದು ಇನ್ನು ಇಳ್ಯಾಕೆ? ಇಳ್ಯಾಕ ಇನ್ನು ಎಷ್ಟ್ ದಿನ ಆಗ್ಬೋದು? ಇನ್ನೊಂದು ವಾರ.
ಒಂದ್ ವಾರ ಒಂದ್ ವಾರ.
ಒಂದ್ ವಾರ ಅಂತ ನೋಡ್ರಿ ಇಳ್ಯಾಕ ಇನ್ನು.
ಇನ್ನೊಂದು ವಾರ.
ಅಣ್ಣ ಮತ್ತ ಹಾಲಿಂದ ಎಷ್ಟು ಹೇಳ್ಯಾರಿ?
ಐವ ಐವತ್ತೈದು ಸಾವಿರ ಕೇಳಿ ನೋಡಿ ಸಕರ.
ಹಾಲು ಹಾಲು ಎಷ್ಟು ಕೊಡ್ಬೋದು ಅಂದಾರ? ಹಾಲು
ಹಾಲ ಒಂದ್ ನಾಲ್ಕೈದು ಕೊಡ್ತೈತಿ.
ನಾಲ್ಕೈದು. ಓಕೆ, ನಾಲ್ಕೈದು ಕೊಡೋದು ಅಂತ ನೋಡ್ರಿ ಇದು ಹಾಲಾಗ.
ಐದ್ ಲೀಟ್ರ್
ಅಲ್ಲ
ಹಾಲು, ಐದ್ ಲೀಟ್ರ್.
ಸರಿ,
ಏನಪ್ಪಾ ಎಷ್ಟು ಐತಿ ಹೇಳ?
ಹೇಳಿದ್ನಲ್ಲ ಈಗ, ಹೇಳಿದ್ನಲ್ಲ,
ಏ ಐ ಐವತ್ತೈದು ಕೊಡೋಣ.
ಐವತ್ತೈದು ಅಂತ ನೋಡ್ರಿ ಅಣ್ಣ ಕೇಳತ್ತಾರ.
ಹಾ
ಮಾಡಬೇಡ ಬಾಯಲ್ಲಿ ನೀನ.
ಐವತ್ತೈದು.
ಏ ಇಲ್ಲ, ನಡೆಯಲ್ಲ ಬಿಡ, ನಡೆಯಲ್ಲ.
ಹಾ ನಿಂದು ಹೆಂಗೆ ಲಾಸ್ಟ್?
ನಾವ್ ಹೇಳಿದ್ವಲ್ಲ.
ಹಾ ಆಗೋದಿಲ್ಲ ಬಿಡ.
ಹಾ,
ಆಗಲ್ಲ ಅಂತ ನೋಡ್ರಿ ಅಣ್ಣ. ಇದು ಸ್ವಲ್ಪ ನಮಗೆ ತೋರಿಸ್ರಿ ಇಲ್ಲಿ ಟವೆಲ್ ತೆಗೆದು ಹೆಂಗ ಇದು. ಹತ್ತು ಸಾವಿರ ಅಂದ್ರೆ ಎಷ್ಟು, ಇಪ್ಪತ್ತು ಸಾವಿರ ಅಂದ್ರೆ ಎಷ್ಟು, ಸ್ವಲ್ಪ ತೋರಿಸ್ರಿ ಇಲ್ಲಿ.
ಇಲ್ಲಿ ನೋಡ್ತಾರ ಎಪ್ಪತ್ ಸಾವಿರ, ಹತ್ತು ಸಾವಿರ ಅಂದ್ರೆ ಹಿಂಗ.
ಹಾ ಅಣ್ಣ, ಹತ್ತು ಸಾವಿರ ಅಂದ್ರೆ ಹೆಂಗ್ ತೋರ್ಸೋದು? ಹಾ, ಹೆಬ್ಬಟ್ಟು ಒಂದೇ ಹೆಬ್ಬಟ್ಟು.
ಹತ್ತು ಸಾವಿರ ಅಂದ್ರೆ ಹಿಂಗ.
ಹಾ, ಮತ್ತ ಹಾ ಹಾ
ಹಾ ಲಕ್ಷ ಅಂದ್ರೆ ಇದು, ಒಂದು ಹತ್ತು ಅಂದ್ರೆ ಇದು, ಒಂದ್ ಒಂದು ವರಿ ಅಂದ್ರೆ ಇದು, ಐವತ್ತು ಸಾವಿರ ಅಂದ್ರೆ ಐವತ್ತು, ಐವತ್ತೈದು ಆರು ಐವತ್ತೈದು ಆರು ಹಿಂಗ.
ಹಾ ಒಂದ್ ಐವತ್ತು ಸಾವಿರ ಅಂದ್ರೆ? ಹಾ ಹಾ ಸರಿ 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 ಅಣ್ಣ, ಓಕೆ.
ಇಲ್ಲಿ ನೋಡ್ರಿ, ಅದೇ ಇದು ಒಂದು ಬಕ್ಷಿ ತೊಂಬತ್ ಸಾವಿರ, ಹಿಂಗಂದ್ರೆ ಎಂಬತ್ತು.
ಸರಿ ಸರಿ ಅಣ್ಣ, ಸರಿ, ಓಕೆ, ಸರಿ ಅಣ್ಣ, ಸರಿ. ಇಲ್ಲೊಂದು ಐತ್ ನೋಡ್ರಿ ಆಕಳ.
ಅಣ್ಣ ಇದು ಏನು ಜವಾರಿ ಕ್ರಾಸ?
ಹಾಂ, ಕ್ರಾಸ್ ಬಿಡೋಣ.
ಕ್ರಾಸ್ ಬ್ರೀಡ್ ಜವಾರಿ ಕ್ರಾಸ್ ಅಂತ ನೋಡ್ರಿ. ಇದ್ರದ್ದು ಕೆಚ್ಚಲು ನೋಡ್ರಿ ಇಲ್ಲಿ, ಯಾಕ ಸ್ವಲ್ಪ ಗರಂ ಐತಿ ಇದು ಆಕಳ. ಅಣ್ಣ ಏನು ಇಳ್ದೈತೆ? ಏನು ಇಳ್ದೈತಿ?
ಹಾಂ, ಇಳ್ದತಣ್ಣ.
ಓಕೆ, ಇದು ಹೌದಾ ಕರ?
ಹಾಂ, ಹೋರಿಕರಣ ಅದ.
ಓಕೆ, ಹುರಿ ಕರ.
ಹಾಂ,
ಸರಿ ಸರಿ. ಎಷ್ಟು ಹಲ್ಲ ಏನೈತ್ರಿ?
ಕಡೆ ಅಲ್ಲ.
ಕಡೆ ಹಲ್ಲು. ಆಮೇಲೆ ಹಾಲು
ಹಾಲು ಆರು ಏಳು.
ಆರು ಏಳು, ಸ್ವಲ್ಪ ಹಿಂದ್ ಬರ್. ಆರು ಏಳು. ಓಕೆ, ವ್ಯಾಪಾರ ಹೇಳೈತ್ರಿ?
ವ್ಯಾಪಾರ ಐವತ್ತೈದು ಹೇಳ್ತೀವಿ.
ಹಾಂ, ಫೈನಲ್
ಐವತ್ತೈದು ಐವತ್ತೆರಡು ಬಂದ್ರೆ ಕೊಡ್ತೀವಿ.
ಐವತ್ತೆರಡು ಬಂದ್ರೆ ಬಿಡ್ತೀರಿ. ಓಕೆ, ಆಮೇಲೆ ಯಾವ ಊರಣ್ಣ?
ಇಲ್ಲೇ ಹೊಸಳ್ಯಾರ.
ಹೊಸಳ್ಳಿ. ನಿಮ್ಮ ನಂಬರ್ ಹೇಳ್ರಿ.
ಎಪ್ಪತ್ತು ಇಪ್ಪತ್ತೆರಡು ಎಂಬತ್ತೊಂಬತ್ತು ಎಂಬತ್ತೊಂಬತ್ತು ಮೂವತ್ತು ಇಪ್ಪತ್ನಾಲ್ಕು ಮೂವತ್ತು ಇಪ್ಪತ್ನಾಲ್ಕು.
ಎಪ್ಪತ್ತು ಇಪ್ಪತ್ತೆರಡು ಎಪ್ಪತ್ತೊಂಬತ್ತು ಎಷ್ಟಣ್ಣ? ಹೌದಾ, ಮೂವತ್ತು ಇಪ್ಪತ್ತು. ಸರಿ ಅಣ್ಣ, ಓಕೆ. ಹೆಸರು ಏನಂದ್ರಿ?
ಚಂದ್ರು ಚಂದ್ರು.
ಓಕೆ, ಸರಿ ಅಣ್ಣ. ಸ್ನೇಹಿತರೆ ಇಲ್ಲೊಂದು ಐತೆ ನೋಡ್ರಿ, ಒಳ್ಳೆ ಜರ್ಸಿ ಆಕಳ ಐತಿ.
ಅದು ಎಲ್ಲಿದ್ರು ಅದ ಮೈಕಾದ
ಇರ್ಲಿ ಇರ್ಲಿ ಬಿಡ್ರಿ, ಇರ್ಲಿ. ಅಣ್ಣ ಇದು ಜರ್ಸಿ ಅಲ್ಲ?
ಜರ್ಸಿ. ಹಾಂ, ಜರ್ಸಿ ರೀ.
ಹೌದ್ರಿ?
ಹ್ಞೂ, ಲಿಂಗಾಪುರದವ್ರಿ.
ಓಕೆ, ಯಾವ ರೀ? ಲಿಂಗಾಪುರದವ್ರ. ಮತ್ತೆ ಹಲ್ಲಾಗ ಏನೈತ್ರಿ ಇದು?
ಹಲ್ಲ ಕಡೆ ಅಲ್ರಿ.
ಕಡೆ ಹಲ್ಲು.
ಹ್ಞೂ ರೀ.
ಓಕೆ, ಕಡೆ ಹಲ್ಲು ಅಂತ ನೋಡ್ರಿ. ಆಮೇಲೆ ಗಬ್ಬ ಐತಿ ಐತಿ ಗಬ್ಬ ಇನ್ನು ಎಷ್ಟು ಟೈಮ್ ಹೋಗತ್ತೆ ಯಾಕೆ?
ಯಾ ಗಬ್ರಿ. ಇನ್ನೊಂದು ಎಂಟು ದಿನ ಹತ್ತು ದಿನ ಹೋಗತ್ರಿ.
ಎಂಟು ದಿನ. ಎಷ್ಟನೇ ಸೂಲು?
ಮು ಎಳ್ನೇ ಕರ ರೀ.
ಎರಡನೇ ಕರ.
ಹ್ಞೂ ರೀ.
ಓಕೆ, ಆ ಮತ್ತೆ ಹಾಲಿಂದ ಏನ್ ಹೇಳ್ತೀರಿ ಹೊತ್ತಿಗೆ?
ಹಾಲು ಎಂಟು ಎಂಟೂವರೆ ಕೊಟ್ಟತ್ರಿ.
ಎಂಟು ಎಂಟೂವರೆ ಕೊಡೋದ್ರಿ. ಆಮೇಲೆ ವ್ಯಾಪಾರ
ವ್ಯಾಪಾರ ಎಪ್ಪತ್ತೆಂಟು ಹೇಳ್ತಾನೆ ರೀ.
ಎಪ್ಪತ್ತೆಂಟು. ಓಕೆ, ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದ್ರಿ?
ಅರವತ್ತೈದು ಬಂದ್ರೆ ಕೊಡೋದ್ರಿ.
ಹಾಂ ಹಾಂ, ವ್ಯಾಪಾರಸ್ಥರು ರೈತರು?
ರೈತರು ರೀ.
ರೈತರು. ಓಕೆ, ನಿಮ್ಮ ನಂಬರ್ ಹೇಳ್ರಿ ಒಂದು.
ತೊಂಬತ್ತಾರು ಜೀರೋ ಆರು
ತೊಂಬತ್ತಾರು ಜೀರೋ ಆರು
ಎಪ್ಪತ್ತೊಂಬತ್ತು ಹದಿನಾರು ಇಪ್ಪತ್ತು ರೀ.
ಎಪ್ಪತ್ತೊಂಬತ್ತು ಹದಿನಾರು ಇಪ್ಪತ್ತು.
ಏನ್ ಹೇಳ್ಯಾ?
ಓಕೆ, ನಿಮ್ಮ ಹೆಸರಣ್ಣ?
ಬಂಗಾರಪ್ಪ ರೀ.
ಬಂಗಾರಪ್ಪ. ಬಂಗಾರಪ್ಪ ಅಣ್ಣಾರ ನೋಡ್ರಿ, ವ್ಯಾಪಾರ ಚಾಲೂ ಮಾಡ್ಯಾರ ಇಲ್ಲಿ
ಮತ್ತೊಂದ್ ಲಕ್ಷ ಹೇಳ್ಬೇಕತ್ತ.
ಅನ್ನ ಕೇಳ.
ನೋಡ್ರಿ ಅಣ್ಣಾರ. ಒಂದು ಸೆವೆಂಟಿ ಫೈವ್ ಹೇಳ್ತಾರ್ರಿ, ಭಾಳ ಹೇಳ್ತಾರ.
ಏ ಸೆವೆಂಟಿ ಫೈವ್ ಹೇಳ್ತಾರೆ ಇವ್ರು.
ಸರಿ ಅಣ್ಣ.
ಇಂಗ್ಲೀಷ್ ಹೇಳ್ತಾರೆ ನೋಡ್ರಿ ನಿಮಗೆ, ನಾ ಕನ್ನಡ ಮಾತಾಡೋದು ಇಂಗ್ಲೀಷ್ ಹೇಳ್ತಾರೆ.
ಹ್ಞೂ ಹ್ಞೂ ರೀ.
ಈಗ ಅವ್ರಿಗೆ ಮೈಗ ಫೋನ್ಯಾಗೆ ಸುಳ್ಳು ಹೇಳೇನೆ ಕರೆ ಹೇಳೇನೆ, ಇನ್ನ ಅವ್ರನ್ನ ಬಿಟ್ಟು ಹೇಳೇನೆ ನಿನಗೆ.
ಹಾಂ ಹಾಂ
ತಪ್ಪಲ್ರಿ ಪಾಪ, ನಿಮ್ಮ ಐತಿ ತಪ್ಪಲ್ರಿ ಏನ್ರಿ?
ಹೌದಣ್ಣ. ಸ್ನೇಹಿತರೆ ಇಲ್ಲಿ ಅಣ್ಣಾರ ಅದಾರ. ಇಲ್ಲೊಂದು ಇವರು ಮೂರು ಆಕಳ ತಂದಾರ ನೋಡ್ರಿ, ಚೆನ್ನಾಗದವು. ಬರ್ರಿ ಇದ್ರ ಬಗ್ಗೆ ಮಾಹಿತಿ ಕೇಳೋಣ. ಅಣ್ಣ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಬೀರಪ್ಪ ರೀ.
ಬೀರಪ್ಪ. ಯಾವ್ರಾರ?
ನಮ್ದು ಹಾವೇರಿ ಹತ್ರ ತೋಟದಲ್ಲಪ್ಪ ರೀ.
ಹಾವೇರಿ ಹತ್ರ ತೋಟದೆಲ್ಲಾಪುರ. ಓಕೆ, ಸರಿ ಅಣ್ಣ. ಆಮೇಲೆ ಅಣ್ಣ ಇದು ಎಷ್ಟು ಸೂಲ್ ಇದೆ?
ಈಗ ಒಂದೇ ಕರೆ ರೀ.
ಒಂದೇ ಕರ ಗಬ್ಬ ಐತೆ?
ನಾಲ್ಕಲ್. ಹಾಂ, ಗಬ್ಬ ರೀ, ನಾಲ್ಕಲ್ಲ ರೀ.
ಹಲ್ ನಾಲ್ಕು ಹಲ್ಲ. ಸರಿ, ಎಷ್ಟೇ ಬೇಕತ್ರಿ ನೀವು ಇಳ್ಯಾಕ?
ಇನ್ನೊಂದು ವಾರ ಹೋಗ್ತದೆ ರೀ.
ಇನ್ನೊಂದು ವಾರ ಹೊಕ್ಕತಿ. ಓಕೆ, ಆಮೇಲೆ ಹಾಲಿಂದ ಏನೈತ್ರಿ?
ಐದು ಆರು ಬರ್ತೈತೆ ರೀ.
ಐದು ಆರು ಹೊತ್ತಿಗೆ. ಮತ್ತೆ ವ್ಯಾಪಾರ
ವ್ಯಾಪಾರ ಅರವತ್ತೈದು ಹೇಳ್ತೇವೆ ರೀ.
ಅರವತ್ತೈದು ಹೇಳ್ತೀರಿ, ಫೈನಲ್
ಫೈನಲ್ ಐವತ್ತೈದ್ರ ಮ್ಯಾಗಾರ ಕೊಡ್ತೇವೆ.
ಐವತ್ತು ಐವತ್ತೈದ್ರ ಮೇಲೆ.
ಐವತ್ತೈದ್ರ ಮ್ಯಾಗಾರ ಕೊಡ್ತಾರೆ.
ಇದು ಹೌದಲ್ರಿ?
ಹೌದು ರೀ.
ಹಾಂ ಹಾಂ, ಇದು ಅಲ್ಲ ಏನೈತಣ್ಣ?
ಈಗ ನಾ ಆರಲ್ಲ ಐತ್ರಿ ಗಬ್ಬ ರೀ.
ಗಬ್ಬ ಐತೆ? ಹಾಂ ಹಾಂ, ಇನ್ನೂ ಎಷ್ಟು ಟೈಮ್ ಆಕತ್ತೆ ಇಳಿಯಕ್ಕೆ?
ಇನ್ನೊಂದು ವಾರ ಹೋಗ್ಬೋದು ರೀ.
ಒಂದು ವಾರ, ಒಂದು ವಾರ ಅಂತ ನೋಡ್ರಿ ಇದು. ಆಮೇಲೆ ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ?
ಹಾಂ, ಏಳು ಎಂಟು ಅಂತ ಹೇಳ್ಯಾರಿ.
ಏಳು ಎಂಟು, ಏಳು ಎಂಟು.
ಹ್ಞೂ ರೀ.
ವ್ಯಾಪಾರ
ವ್ಯಾಪಾರ ಅರವತ್ತೆಂಟು ಹೇಳ್ತಾರೆ ರೀ.
ಅರವತ್ತೆಂಟು.
ಹ್ಞೂ ರೀ.
ಸರಿ ಅಣ್ಣ. ಎಷ್ಟು ಹಲ್ಲಂದ್ರಿ ಇದು?
ಅದು ಆರಲ್ಲ ರೀ.
ಆರು ಹಲ್ಲು. ಓಕೆ, ಆಮೇಲೆ ಇದು ಅಣ್ಣ ಏನಲ್ಲ ಆಗೈತಿ ಇದು?
ಇದು ಆರಲ್ಲ ಐತಿ.
ಇದು ಇದು ಆರಲ್ಲ.
ಆರಲ್ಲ ರೀ.
ಗಬ್ಬೈತೆ?
ಗಬ್ಬ ರೀ.
ಇನ್ನು ಎಷ್ಟು ಟೈಮ್ ಆಕತ್ರಿ ಇಳಿಯಾಕಿದ್ದು?
ಇದು ಒಂದು ಹದಿನೈದು ದಿನ ಹೋಗ್ತೈತೆ ರೀ.
ಇನ್ನೊಂದು ಹದಿನೈದು ದಿವಸ. ಓಕೆ. ಆಮೇಲೆ ಹಾಲು?
ಹಾಲು ಆರು ಲೀಟ್ರ್ ರೀ.
ಆರು ಲೀಟ್ರು. ಓಕೆ ಅಣ್ಣ. ಆಮೇಲೆ ವ್ಯಾಪಾರ ಹೇಳ್ತೀರಿ?
ಅರವತ್ತೆಂಟು ಹೇಳ್ತೇವೆ ರೀ.
ಅರವತ್ತೆಂಟು. ಸರಿ, ಹೊತ್ತಿಗೆ ಆರು ಲೀಟ್ರ್ ಅಂತ ನೋಡ್ರಿ. ಫೈನಲ್ ಅಣ್ಣ?
ಅರವತ್ತಕ್ಕೆ ಸ್ವಲ್ಪ ಹೆಚ್ಚು ಕಮ್ಮಿ ಯಾರು ಕೊಡ್ತೇವೆ ರೀ.
ಅರವತ್ತು. ಓಕೆ. ಆಮೇಲೆ ಇದ್ರದ್ದು ಏನೈತ್ರಿ ಹಾಲು?
ಇದು ಏಳು ಎಂಟು ಐತ್ರಿ.
ಏಳು ಎಂಟು ಐತೇನ್ರಿ? ಸರಿ ಅಣ್ಣ, ಓಕೆ. ನಿಮ್ಮ ಹೆಸರು ಏನಂದ್ರೆ ಅಣ್ಣ?
ಬೀರಪ್ಪ ಹಾವೇರಿ.
ವೀರಪ್ಪ ಹಾವೇರಿ. ವ್ಯಾಪಾರಸ್ಥರೇ?
ವ್ಯಾಪಾರ.
ಸರಿ, ನಿಮ್ಮ ನಂಬರ್ ಹೇಳ್ರಿ.
ತೊಂಬತ್ತಾರು ಮೂವತ್ತೆರಡು ಇಪ್ಪತ್ತೇಳು ನಲ್ವತ್ತು ಅರವತ್ತೆರಡು ಎರಡು.
ತೊಂಬತ್ತಾರು ಮೂವತ್ತೆರಡು ಇಪ್ಪತ್ತೇಳು ನಲ್ವತ್ತು ಅರವತ್ತು ಎರಡು. ಸರಿ ಅಣ್ಣ, ಓಕೆ. ಕಾಂಟ್ಯಾಕ್ಟ್ ಮಾಡಿರಿ ಅಣ್ಣರಿಗೆ, ತೋಟದಲ್ಲಪ್ಪದ ಅಂತ.